ಭೇಟಿ ಮಾಡಿದ್ರಿ ಸರ್ ನೀವು?
ಖಂಡಿತ ಎ I C C ಅಧ್ಯಕ್ಷರು ನಮ್ಮ ಸ್ಟೇಟ್ಗೆ ಟೂರ್ ಬಗ್ಗೆ ನಾವು ಫೈನಲೈಸ್ ಮಾಡಬೇಕಾಯ್ತು.
ಅಣ್ಣ, ಮೊಬೈಲ್ ಹಿಂದೆ ತಗೋ, ಹಿಂದೆ ತಗೋ ನಿನ್ನೆ.
ಹಾಂ ಸರ್.
ಸೊ ಅವ್ರಿಗೆ ಎಲ್ಲ ಏನೇನು ನಡೀತಾ ಇದೆ ಅಂತ ರಿಪೋರ್ಟ್ ಎಲ್ಲ ಕೊಡಬೇಕಾಯ್ತು. ಸೊ ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದೇನೆ. ಅವ್ರು ಯಾವತ್ತು ಬರೋದು, ರಾಹುಲ್ ಗಾಂಧಿ ಯಾವತ್ತು ಬರೋದು, ಎಲ್ಲ ಒಂದು ಪ್ರಾಬಬಲ್ ಡೇಟ್ಸ್ ಕೊಟ್ಟಿದ್ದೀನಿ. ಹನ್ನೆರಡನೇ ತಾರೀಕು ಅವರು ನಾಮಿನೇಷನ್ಗೆ ಗುಲ್ಬರ್ಗಾಗೆ ಬರ್ತಾ ಇದ್ದಾರೆ. ನಾನು ಅವತ್ತು ಗುಲ್ಬರ್ಗಾಗೆ ಹೋಗ್ತಾ ಇದ್ದೇನೆ. ಸೊ ಮಿಕ್ಕಿದ್ದು ನಮ್ಮ ಕೆಲವು ಡೇಟ್ಸ್ ಕೊಟ್ಟಿದ್ದಾರೆ. ಕೋಲಾರ, ಚನ್ನಪಟ್ಟಣ ಎಲ್ಲ ಒಂದು ಕೆಲವು ಡೇಟ್ ಕೊಟ್ಟಿದ್ದಾರೆ.
ಸಿಗಲ್ಲ, ನೆಟ್ವರ್ಕ್ ಸಿಗಲ್ಲ.
ಫೈನಲೈಸ್ ಮಾಡಿ.
ಸರ್, ಧಾರವಾಡ ಟಿಕೆಟ್ದು ಚರ್ಚೆ ನಡೀತಾ ಇದೆ ಸರ್, ಅದೇನಾದ್ರು ಚರ್ಚೆ ಆಯ್ತಾ ಸರ್?
ಈಗ ಶ್ರೀಗಳನ್ನೇನಾದ್ರೂ ಬ
ಇದೆ ಚರ್ಚೆ. ಹಾಂ,
ಹಾಕಿದ್ದೀನಿ,
ಶ್ರೀಗಳನ್ನು ಬೆಂಬಲಿಸ್ತೀರಾ ಸರ್ ಪರೋಕ್ಷವಾಗಿ ಏನಾದರೂ ಪಕ್ಷದಿಂದ?
ಹಾಕಿದ್ದೀನಿ, ಹಾಕಿದ್ದೀನಿ, ಕೊಡ್ತೀನಿ.
ಪರೋಕ್ಷ ಎಲ್ಲ ಪರೋಕ್ಷ ಮಾಡೋದಾದ್ರೆ ಡೈರೆಕ್ಟಾಗಿ ಮಾಡ್ತೀವಿ, ಅದು ಬೇರೆ ವಿಚಾರ.
ಹಾಂ ಸರ್.
ಸದ್ಯಕ್ಕೆ ಕ್ಯಾಂಡಿಡೇಟ್ನ ನಾವು
ಹನ್ನೆರಡು ಬ್ಯಾಕ್
ನಮ್ಮ ಪಾರ್ಟಿ ಕ್ಯಾಂಡಿಡೇಟ್ ಫೈನಲೈಸ್ ಮಾಡಿದ್ದೀವಿ.
ಡಿ ಕೆ ಶಿವಕುಮಾರ್.
ಅವರು ಮೊದಲೇ ಕೇಳಿದರೆ ಅದು ಬೇರೆ ವಿಚಾರ ಆಯಿತು.
ಹೌದು.
ಈಗ ಪ್ರಸ್ತಾವನೆ ಮಾಡಿದರೆ ನಾವು ನಮ್ಮ ಯೂತ್ ಕಾಂಗ್ರೆಸ್ಸು ನಮ್ಮ ವಿನೋದ್ಗೆ ಟಿಕೆಟ್ ಕೊಟ್ಟಿದ್ದೀವಿ, ವಿನೋದ್ ಟಿಕೆಟ್ ಕೊಟ್ಟಿದ್ದೀವಿ.
ಹಲೋ. ಆಮೇಲೆ.
ಸೊ ಅವ್ರಿಗೆ ನಮ್ಮ ಪಕ್ಷದವ್ರು ಈಗಾಗಲೇ ಕೆಲಸ ಮಾಡ್ತಾಯಿದ್ದಾರೆ. ರಿಕ್ವೆಸ್ಟ್ ಇದೆ, ನಾವು ಹಿಂದೆ ಮುಂದೆ ಮಾಡೋಕ್ಕೆ ಹೋಗಲ್ಲ.
ಹ್ಞೂ
ನಮಗೆ ಶ್ರೀಗಳ ಬಗ್ಗೆ ಗೌರವ ಇದೆ, ಅದ್ರಲ್ಲಿ ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದು ಯಾವಾಗಲೂ ಅವರು ಸೆಕ್ಯುಲರ್ ಔಟ್ಲುಕ್ಕಲ್ಲಿ ಕೆಲಸ ಮಾಡ್ತಾರೆ. ಬಟ್ ನಮ್ಮ ಕ್ಯಾಂಡಿಡೇಟು ಭಾಳ ಸವ್ಯ ಇದೆ, ಸ ಸಭ್ಯ ಇದ್ದಾರೆ. ನಾನು ಸಿ ಎಮ್ ಇವತ್ತು ನಾಳೆ ಮಾತಾಡ್ತೀನಿ.
ಸರ್, ಖರ್ಗೆ ಜೊತೆ ಮಾತಾಡೋದು
ಏನೇ
ಕುಮಾರಸ್ವಾಮಿ ಅವರು ಪ್ರಣಾಳಿಕೆನ ಮತ್ತೆ ಟೀಕೆ ಮಾಡಿದ್ದಾರೆ ಸರ್.
ಹಾಂ
ಕಾಂಗ್ರೆಸ್ ಪ್ರಣಾಳಿಕೆನ ಟೀಕೆ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು ಮತ್ತೆ ಇವತ್ತು.
ನೋಡಪ್ಪ, ಕುಮಾರಸ್ವಾಮಿ ಅವ್ರಿಗೆ ಯಾರು ಟೀಕೆ ಮಾಡಿಲ್ಲ ಹೇಳಿ ಫಸ್ಟ್. ಕುಮಾರಸ್ವಾಮಿ ಅವ್ರ ಟೀಕೆ ಪ್ರಣಾಳಿಕೆ ಬಿಡಿ. ಈಗ ನಂದ ಪ್ರತಿಯೊಂದೂ ಈಗ ಮೇಕೆದಾಟು ವಿಚಾರ ಟೀಕೆ ಮಾಡಿದ್ರು ಅವರು. ನಾ ಮೇಕೆದಾಟು ಪಾದಯಾತ್ರೆ ಮಾಡಿದಾಗ ಟೀಕೆ ಮಾಡಿದ್ರು. ಈಗ ಮೇಕೆದಾಟು ಬಗ್ಗೆ ಶಬ್ದ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನು ಮಠದ ಸ್ವಾಮಿಗಳನ್ನ ಬಿಟ್ಟರೆ ಅವರು ಎರಡು ಮಠ ಮಾಡಲಿಲ್ವೇ? ಈಗ ಮಠದವ್ರಿಗೆ ಬೆಳಗ್ಗೆಲ್ಲ ಕರ್ಕೊಂಡೋಗಿ ಭೇಟಿ ಮಾಡ್ತಾರೆ. ಕುಮಾರಸ್ವಾಮಿ ಅವ್ರನ್ನ ಸೀರಿಯಸ್ ಆಗಿ ನಾವು ತಗೊಳ್ಳಲ್ಲ, ಯಾಕೆಂದರೆ ಅವ್ರ ಮಾತಿಗೆ ಯಾವತ್ತೂ ಸ್ಟ್ಯಾಂಡ್ ಆಗಲ್ಲ.
ಮೊಬೈಲ್ ಟಿ ವಿ ಇಟ್ಟಲ್ಲ,
ಇದು ನಾವೆಲ್ಲ ನೋಡಿದ್ದೀವಿ ನಾವು.
ಟಿ ವಿ ಇಟ್ಟಲ್ಲ.
ಈಗ ಯಡಿಯೂರಪ್ಪನವ್ರ ಬಗ್ಗೆ ಅವ್ರು ಮಾತಾಡೋದು, ಯಡಿಯೂರಪ್ಪನವ್ರು ಇವ್ರು ಮಾತಾಡೋದು ಎಲ್ಲ ಟ್ರೋಲ್ ಆಗ್ತಾಯಿದೆ. ನಾವೇನು ಹೇಳಿರಲಿಲ್ಲ, ಯಡಿಯೂರಪ್ಪನ ಬಗ್ಗೆ ಹೇಳಿಲ್ಲ, ಇವರು ಏನು ಹೇಳಿದ್ದು ಹೇಳಿಲ್ಲ. ಸೊ ಗೌಡ್ರು ಯಡಿಯೂರಪ್ಪನವ್ರ ಬಗ್ಗೆ ಏನು ಮಾತಾಡೋದು ಅದು ಇವೆಲ್ಲ ನೀವೇ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀರಿ, ನಮ್ಗಿನ್ನ ನನ್ನ ಹತ್ರ ಡಾಕ್ಯುಮೆಂಟ್ ಇಲ್ಲ, ನೀವೇ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀರಿ.
ಅಣ್ಣ, ಹತ್ತು ಕೈ
ಅದಕ್ಕೆ ಯಾರು ರಾಜಕೀಯದವರು ನಾವು ಜನನೂ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ. ಈಗ ಯಾರು ಇಳಿಸಿದ್ರು ಕುಮಾರಸ್ವಾಮಿ, ಕುಮಾರಸ್ವಾಮಿಗೆ ಒಕ್ಕಲಿಗರು ಚೀಫ್ ಮಿನಿಸ್ಟ್ರು ಅಂತ ನಾವು ಕೆಲವೆಲ್ಲ ಮಾತಾಡ್ತೀವಿ. ಇದೇ ಯೋಗೇಶ್ವರ, ಅಶ್ವತ್ಥನಾರಾಯಣ, ಅಶೋಕ ಎಲ್ಲ ಸೇರಿ ಇಳಿಸಿದ್ರಲ್ಲ, ಹಾಗೇನಾಗಿದ್ರು ಇವರೆಲ್ಲ?
ಶೋಭಕ್ಕ ಇವರೆಲ್ಲ ಸೇರಿ ಇಳಿಸಿದ್ರಲ್ಲ, ಯಡಿಯೂರಪ್ಪ ಅವರೆಲ್ಲ ಸೇರಿ ಕುಮಾರಸ್ವಾಮಿ ಇಳಿಸಿದ್ರ? ಹಾಂ, ಇಳಿಸಿದವ್ರು ಅವರು.
ಹೌದು.
ಕೊನೆ ಕಾಂಗ್ರೆಸ್ ಅವ್ರು ಇಳಿಸಿದ್ರು ಅಂತ ಸಿದ್ದರಾಮಯ್ಯನವ್ರ ಮೇಲೆ ಕೂಡಲೇ ಕೊಟ್ಟರು.
ಸರ್, ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಈಗ ನನ್ನ ಮೇಲೆ ಆರೋಪ ಮಾಡಿದ್ರೆ ಜನ ಒಪ್ಪಲ್ಲ. ಅವ್ರು ಆರೋಪ ಮಾಡಿದ್ರು ಜನ ಒಪ್ಪಲ್ಲ. ಜನ ಒಪ್ಪಬೇಕಲ್ಲ ಅದಕ್ಕೆ. ಹಾಂ, ಅಲ್ಲ ರೀ, ನಾನು ಡೆಪ್ಯೂಟಿ ಸಿ ಎಮ್ ಇದ್ದೀನಿ, ಒಂದು ಪಕ್ಷದ ಅಧ್ಯಕ್ಷ ಇದ್ದೀನಿ. ಜನಕ್ಕೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಅವ್ರಿಗೆಲ್ಲ ಏನು ಯಾರು ದಡ್ರೇನಲ್ಲ, ಅವ್ರಿಗೆಲ್ಲ ಗೊತ್ತಿದೆ.
ಅವ್ರು ಹಂಗೆ ಹೋದ್ರೆ ಇನ್ನೂ
ನಿನ್ನೆ
ನಾನು ಒಂದು ಅಧಿಕಾರದಲ್ಲಿದ್ದು ಈಗ ನಾನು ಸಮಾಜಕ್ಕೂ ಸಹಾಯ ಮಾಡ್ಬೋದು, ಪಕ್ಷಕ್ಕೂ ಸಹಾಯ ಮಾಡ್ಬೋದು, ಸರ್ಕಾರಕ್ಕೂ ಸಹಾಯ, ಸರ್ಕಾರದಿಂದ ಅವ್ರ ಏನೇ ಇದೆ, ಮಠಕ್ಕೆ ಏನು ಸಮಸ್ಯೆ ಇರ್ಬೋದು, ನಮ್ಮ ಜನಕ್ಕೆ ಅವಕಾಶಗಳಿರ್ಬೋದು, ಎಲ್ಲ ಕೂಡ ನಾವು ಮಾಡೋಕ್ಕೆ ಅವಕಾಶ ಇದೆ, ನಾವು ಮಾಡ್ತೀವಿ. ದೂರದ ಬೆಟ್ಟ ಯೋಚನೆ ಮಾಡ್ತಾಯಿದ್ದಾರೆ. ಎಲ್ಲೋ ಇನ್ನೂ ನಾಲ್ಕು ವರ್ಷ ಆದಮೇಲೆ ಅಂತ ಯೋಚನೆ ಮಾಡ್ತಾರೆ. ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇತ್ತಲ್ಲ ಅವ್ರಿಗೆ ಏನಾಯಿತು? ಈಗ ನಿರ್ಮಲಾ ಸೀತಾರಾಮನ್ ಪಾಪ ಹೆಣ್ಮಗಳು ಒಪ್ಕೊಂಡ್ರು, ಹೌದು ನಾವು ಬರಗಾಲಕ್ಕೆ ದುಡ್ಡು ಕೊಡಲ್ಲ ಅಂತ. ಇವ್ರು ಏನು ಮಾತಾಡೋದು ಬರಗಾಲಕ್ಕೆ? ಈಗ ಶೋಭಕ್ಕ ಏನು ಮಾಡಿದ್ರು? ಯಾರು ಒಬ್ಬರು ಬರಗಾಲದಲ್ಲಿ ದುಡ್ಡು ಕೊಡ್ಸೋಕ್ಕೆ, ಇಲ್ಲ ಮೇಕೆದಾಟಿಗೆ ಪರ್ಮಿಷನ್ ಕೊಡ್ಸೋಕ್ಕೆ, ಮಹದಾಯಿಗೆ ಪರ್ಮಿಷನ್ ಕೊಡ್ಸೋಕ್ಕೆ, ರಾಜ್ಯಕ್ಕೆ ಇದು ರಕ್ಷಣೆ ಕೊಡೋಕ್ಕೆ, ಇದನ್ನು ಟ್ಯಾಕ್ಸ್ ಕೊಡಲಿಕ್ಕೆ ಏನಾದ್ರು ಒಂದಿನ ಇವ್ರು ಯಾರು ಮಾತಾಡಲಿಲ್ಲ. ಎಲ್ಲಿ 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 ಮಾತಾಡಿದ್ರು? ಈಗ ಪಾಪ ಭಾಳ ಸಂತೋಷ. ಅದೇ ಮಠಕ್ಕೆ ಹೋಗೋದು, ಪಾಪ ಸ್ವಾಮಿಗಳನ್ನ ಭೇಟಿ ಮಾಡೋದು, ಇವತ್ತು ಬೆಳಗ್ಗೆ ನಾವು ಭೇಟಿ ಮಾಡಿದ್ವು ಅಂತ ಟಿ ವಿಲಿ ಹೇಳ್ತಾ ಇದ್ರು. ನಮ್ಮ ಹುಡುಗರುಗಳು ಊಟಕ್ಕೆ ಅದೇನೋ ಒಂದು ಊಟ ಕೊಟ್ಟರು, ಇನ್ನು ಐನೂರು ಜನಕ್ಕೆ ಪರ್ಮಿಷನ್ ತೊಗೊಂಡಿರುತ್ತೆ, ಅದಕ್ಕೆ ಕಂಪ್ಲೇಂಟ್ ಫೈಲ್ ಮಾಡಿಸ್ಬಿಟ್ರು.
ಹಾಂ
ಈಗ ಅವ್ರು ಊಟ ಕೊಡೋದಕ್ಕೆ ನನಗೆ ಬಂದು ನೀವು ಯಾರೋ ಟಿ ವಿಲಿ ಕೇಳ್ತಾ ಇದ್ದೀರಾ, ಏನವ್ರೇನೋ ಬಾಡೂಟ ಬಾಡೂಟ ಅನ್ನಾರ ಮಾಡ್ಕೊಳ್ಳಿ, ಯಾವ ಊಟಾರ ಹಾಕೊಳ್ಳಿ, ಹಾಂ
ಹೊಸ್ತೋಟ್ಕೂಟ ಹೊಸ್ತೋಟ್ಕೂಟ
ಹೊಸ್ತಡ್ಕು ನಿಮ್ಮನ್ನ ಕರೆದಿಲ್ವಲ್ಲ ಸರ್, ಈಗ ನಿಮ್ಮನ್ನ ಕರೀಲಿಲ್ವಲ್ಲ?
ವಸ್ತು ಹಾಂ
ಹೊಸ್ತೋಟ್ಕೂಟ.
ವಸ್ತು ಊಟಾರ ಹಾಕೊಳ್ಳಿ, ಏನಾರು ಹಾಕೊಳ್ಳಿ, ನಾವೇ ಅದಕ್ಕೆಲ್ಲ ರಾಜಕಾರಣ ಅಂತ ಎಷ್ಟು ಸಾವಿರ ಜನಕ್ಕಾರ ಹಾಕೊಳ್ಳಿ, ನಮಗೇನು ಬೇಜಾರೇನಿಲ್ಲ. ನೀವು ಓಟ್ ಬನ್ನಿ, ನೀವೇ ಟಿ ವಿ ತೋರಿಸ್ತಾ ಇದ್ದೀರಿ, ನೀವೇ ಹೋಗಿ ಊಟ ಮಾಡ್ಕೊಂಡು ಬನ್ನಿ. ಎಲೆಕ್ಷನ್ ಕಮಿಷನರು ನೀವು ಎಲ್ಲ ಸೇರಿ ಊಟ ಮಾಡ್ಕೊಂಡು ಬನ್ನಿ.
ಸರ್, ಈಗ ಒಕ್ಕಲಿಗ ಸ್ವಾಮೀಜಿ ಭೇಟಿ ಆದ ತಕ್ಷಣ ಒಕ್ಕಲಿಗ ಮತಗಳೇನಾದ್ರೂ ಈ ತರ ಚೆದ್ರೋಗುತ್ತಾ ಸರ್?
ಶರ್ಮಿಳಾ ಅವರು.
ಈಗೆಲ್ಲ ಬಿಜೆಪಿ ಅವರೆಲ್ಲ ಹೋಗಿರೋದ್ರಿಂದ.
ನೋಡ್ರಿ, ಒಕ್ಕಲಿಗ ಒಕ್ಕಲಿಗರು ದಡ್ರಲ್ಲ, ಒಕ್ಕಲಿಗರ ಸ್ವಾಮಿಗಳು ದಡ್ರಲ್ಲ ಅಂತ ಅವರು ಏನು ದಡ್ರಲ್ಲ. ಬರ್ತಾರೆ, ಆಶೀರ್ವಾದ ಮಾಡ್ತಾರೆ, ವಿಭೂತಿ ಇಡ್ತಾರೆ, ಕಳ ಊನಾರ್ ಹಾಕ್ತಾರೆ, ಕಳಿಸ್ತಾರೆ. ಅಯ್ಯೋ, ಸಮಾಜ ಇದ್ದಲ್ಲ, ಸಮಾಜ ಅವರು ನಮ್ಮ ಪರನೂ ಮಾಡೋದಿಲ್ಲ, ಅವ್ರ ಪರನೂ ಮಾಡೋದಿಲ್ಲ. ನನಗೆ ಗೊತ್ತಿದೆ ಅದು. ಈ ಕಾಂಟ್ do that. ಈಗ ಪಾಪ ಭಾಳ ಸಂತೋಷ. ಅದೇ ಮಠಕ್ಕೆ ಹೋಗೋದು, ಪಾಪ ಸ್ವಾಮಿಗಳನ್ನ ಭೇಟಿ ಮಾಡೋದು, ಇವತ್ತು ಬೆಳಗ್ಗೆ ನಾವು ಭೇಟಿ ಮಾಡಿದ್ವು ಅಂತ ಟಿ ವಿಲಿ ಹೇಳ್ತಾ ಇದ್ರು. ನಮ್ಮ ಹುಡುಗರುಗಳು ಊಟಕ್ಕೆ ಅದೇನೋ ಒಂದು ಊಟ ಕೊಟ್ಟರು, ಇನ್ನು ಐನೂರು ಜನಕ್ಕೆ ಪರ್ಮಿಷನ್ ತೊಗೊಂಡಿರುತ್ತೆ, ಅದಕ್ಕೆ ಕಂಪ್ಲೇಂಟ್ ಫೈಲ್ ಮಾಡಿಸ್ಬಿಟ್ರು.
ಹಾಂ.
ಈಗ ಅವ್ರು ಊಟ ಕೊಡೋದಕ್ಕೆ ನನಗೆ ಬಂದು ನೀವು ಯಾರೋ ಟಿ ವಿಲಿ ಕೇಳ್ತಾ ಇದ್ದೀರಾ, ಏನವ್ರೇನೋ ಬಾಡೂಟ ಬಾಡೂಟ ಅನ್ನಾರ ಮಾಡ್ಕೊಳ್ಳಿ, ಯಾವ ಊಟಾರ ಹಾಕೊಳ್ಳಿ, ಹಾಂ
ಹೊಸ್ತೋಟ್ಕೂಟ ಹೊಸ್ತೋಟ್ಕೂಟ
ಹೊಸ್ತಡ್ಕು ನಿಮ್ಮನ್ನ ಕರೆದಿಲ್ವಲ್ಲ ಸರ್, ಈಗ ನಿಮ್ಮನ್ನ ಕರೀಲಿಲ್ವಲ್ಲ?
ವಸ್ತು ಹಾಂ
ಹೊಸ್ತೋಟ್ಕೂಟ.
ಅಷ್ಟು ಊಟ ಹಾಕೊಳ್ಳಿ, ಏನಾರು ಹಾಕೊಳ್ಳಿ, ನಾವೇ ಅದಕ್ಕೆಲ್ಲ ರಾಜಕಾರಣ ಅಂತ ಎಷ್ಟು ಸಾವಿರ ಜನಕ್ಕಾರ ಹಾಕೊಳ್ಳಿ, ನಮಗೇನು ಬೇಜಾರೇನಿಲ್ಲ. ನೀವು ಓಟ್ ಬನ್ನಿ, ನೀವೇ ಟಿ ವಿ ತೋರಿಸ್ತಾ ಇದ್ದೀರಿ, ನೀವೇ ಹೋಗಿ ಊಟ ಮಾಡ್ಕೊಂಡು ಬನ್ನಿ. ಎಲೆಕ್ಷನ್ ಕಮಿಷನರು ನೀವು ಎಲ್ಲ ಸೇರಿ ಊಟ ಮಾಡ್ಕೊಂಡು ಬನ್ನಿ.
ಸರ್, ಈಗ ಒಕ್ಕಲಿಗ ಸ್ವಾಮೀಜಿ ಭೇಟಿ ಆದ ತಕ್ಷಣ ಒಕ್ಕಲಿಗ ಮತಗಳೇನಾದ್ರೂ ಈ ತರ ಚೆದ್ರೋಗುತ್ತಾ ಸರ್? ಈಗೆಲ್ಲ ಬಿಜೆಪಿ ಅವರೆಲ್ಲ ಹೋಗಿರೋದ್ರಿಂದ.
ನೋಡ್ರಿ, ಒಕ್ಕಲ ಒಕ್ಕಲಿಗರು ದಡ್ರಲ್ಲ, ಒಕ್ಕಲಿಗರ ಸ್ವಾಮಿಗಳು ದಡ್ರಲ್ಲ, ಅರ್ಥಾಯ್ತು? ಅವರು ಏನು ದಡ್ರಲ್ಲ, ಬರ್ತಾರೆ, ಆಶೀರ್ವಾದ ಮಾಡ್ತಾರೆ, ವಿಭೂತಿ ಇಡ್ತಾರೆ, ಕಳ ಊನಾರ್ ಹಾಕ್ತಾರೆ, ಕಳಿಸ್ತಾರೆ. ಅಯ್ಯೋ, ಸಮಾಜ ಇದ್ದಲ್ಲ, ಸಮಾಜ ಅವರು ನಮ್ಮ ಪರನೂ ಮಾಡೋದಿಲ್ಲ, ಅವ್ರ ಪರನೂ ಮಾಡೋದಿಲ್ಲ. ನನಗೆ ಗೊತ್ತಿದೆ ಅದು. ಈ ಕಾಂಟ್ do that because ಅದು ಬೇರೆ ಜನ ಇದಾರಲ್ಲ, ಸಮಾಜದ ಜನ, ಅವ್ರು ಗಮನಿಸ್ತಾ ಇದ್ದಾರೆ.
ಸರ್, ಭಾಳ ಶಿವಪ್ರಸಾದ್ ಲೋಗೋನಾ
ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳೆಲ್ಲ ಹೋಗಿದ್ರು. ನಾನೇ ಹೇಳಿದ್ದೆ, ನೀವೆಲ್ಲ ಹೋಗಿ ಬನ್ನಿ, ನಾನು ಬೇರೆ ಟೂರ್ ಇರ್ತೀನಿ, ನಾನು ಸಪ್ರೇಟಾಗಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಎಲ್ಲ ನಮ್ಮ ಕ್ಯಾಂಡಿಡೇಟ್ಗಳು, ನಮ್ಮ ಮಂತ್ರಿಗಳು ಹೋಗಿದ್ರು. ಅದಕ್ಕೆ ಅವರು ಬಿ ಜೆ ಪಿಯವ್ರನ್ನ ಕರ್ಕೊಂಡು ಹೋಗೋರು. ಬಟ್ ಅದೇ ಬಿ ಜೆ ಪಿಯವ್ರು ಕೇಳಬೇಕಾಯ್ತಲ್ಲ, ಬಿ ಜೆ ಪಿ ಸ್ವಾಮಿಗಳು ಕೇಳಬೇಕಲ್ಲ, ನಮ್ಮ ಚೀಫ್ ಮಿನಿಸ್ಟರ್ ನೀವು ಇಳಿಸ್ಬಿಟ್ರಲ್ಲ ಅಂತ. ಬಹುಶಃ ಅದು ಕೇಳೋಷ್ಟು ಶಕ್ತಿ ಸ್ವಾಮಿಗಳು ಇದೆಯೋ ಅನ್ನೋ ನನಗೆ ಗೊತ್ತಿಲ್ಲ. ಹಾಂ, ಬಿ ಜೆ ಪಿಯವರು ಒಕ್ಕಲಿಗನ ಚೀಫ್ ಮಿನಿಸ್ಟರ್ ಇಳಿಸಿದ್ರಲ್ಲ, ಅದು ಕೇಳಬೇಕು. ಯಾರು ಅಲ್ಲಿ ಹೋಗಿದ್ರಲ್ಲ ಅವರೇ ತಾನೇ ಇಳಿಸಿದ್ದು, ಯಾರು ಸತ್ಯನ ಮುಚ್ಚಕ್ಕಾಗಲ್ವಲ್ಲ. ಆಗ ದೇವೇಗೌಡರು ಏನು ಹೇಳಿದ್ರು, ಅವ್ರ ಮೇಲೆ ಏನು ಹೇಳಿದ್ರು, ಮ ಯಡಿಯೂರಪ್ಪನವರು ಕುಮಾರಸ್ವಾಮಿ ಮೇಲೆ, ದೇವೇಗೌಡರ ಮೇಲೆ ಏನು ಹೇಳಿದ್ರು ನನಗೆ ಅಸೆಂಬ್ಲಿಲಿ, ಅವೆಲ್ಲ ಏನು ಯಾವುದನ್ನು ಮುಚ್ಚಿಡೋಕ್ಕಾಗಲ್ವಲ್ಲ. ಹಾಂ, ಎಂತೆಂಥ ಪದಗಳೆಲ್ಲ ಉಪಯೋಗಿಸಿದ್ರು, ಎಲ್ಲ ಪದಗಳನ್ನೆಲ್ಲ ಉಪಯೋಗಿಸಿದ್ರು. ನಾನು ಇವತ್ತರೆಗೂ ಒಂದಿನ ಆ ಥರ ಪದ ಉಪಯೋಗಿಸಿಲ್ವಲ್ಲ.
ಫೋನ್ ಟ್ರ್ಯಾಪ್ ಆರೋಪ ಕೂಡ ಕೇಳಿ ಬಂದಿತ್ತು.
ಯಾವ ಫೋನ್? ಹಾಂ ಹಾಂ ಫೋನ್ ಟ್ಯಾಪು, ಸ್ವಾಮೀಜಿಗಳು ಫೋನ್ ಟ್ಯಾಪೇ ಬಿಡಿ, ಅದನ್ನೆಲ್ಲ ಬಿಡಿ, ಸುಮ್ಮನೆ ಸ್ವಾಮಿಗಳು ಬೇಜಾರಾಗೋಯ್ತಾರೆ, ಅದೆಲ್ಲ ಮಾತಾಡೋಕ್ಕೆ. ಹಾಂ, ಸೊ ಹಂಗೆ ನೋಡಿ, ಆರು ಜನಕ್ಕೆ ಒಕ್ಕಲಿಗರು ಟಿಕೆಟ್ ಕೊಟ್ಟಿದ್ದೀವಿ, ಎರಡು ಜನ ರೆಡ್ಡಿ ಪ್ಲಸ್ ಇದು ಎಂಟು ಜನ ಒಕ್ಕಲಿಗರು, ಎಂಟು ಒಕ್ಕಲಿಗರ ಆಲ್ ಸಬ್ಸೆಕ್ಟ್ ಟುಗೆದರ್ ಎಂಟು ಜನ. ಈಗ ನಮಗೆ ಜೊತೆಗೆ ನಾನು ಅಧ್ಯಕ್ಷನಿದ್ದೀನಿ, ಆ ಪಾರ್ಟಿ ಅಧ್ಯಕ್ಷನಿದ್ದೀನಿ, ಡೆಪ್ಟಿ ಸಿ ಎಂ ಇದ್ದೀನಿ. ನಾವು ರೆಡಿಯಾಗಿದ್ದೀವಿ ಎಲ್ಲದಕ್ಕೂ, ಸರ್ವಿಸ್ ಮಾಡೋಕ್ಕೆ, ಸೇವ್ ಮಾಡೋಕ್ಕೆ, ಸಮಾಜಕ್ಕೆ, ರಾಜ್ಯಕ್ಕೆಲ್ಲ. ಅದು ಬಿಟ್ಬಿಟ್ಟು ಇನ್ನು ಯಾವುದೋ ಮುಂದಕ್ಕೆ ಇನ್ನು ನಾಲ್ಕು ವರ್ಷ ಆದಮೇಲೆ ಅಂತ ಅವ್ರೇನು ದಡ್ರೇನಲ್ಲ ನಮ್ಮ ಸಮಾಜದವರು. You take it from me.
Sir.
ದೇವೇಗೌಡರು ನಾಲ್ಕು ಸೀಟ್ ಹೇಳ್ತಾ ಇದ್ದಾರಲ್ಲ ಕೊಟ್ಟವ್ರೆ ಅಂತ, ನಾಲ್ಕು ಸೀಟು ಗೆಲ್ಲಲ್ಲ. ಬಿ ಜೆ ಪಿ ಸೀಟು ನಮ್ಮದೇ ಸೀಟ್ ಅಂತ ಹೇಳ್ತಾವ್ರೆ.
ಕ್ಯಾಮಂತ.
ಹಾಂ, so confident should have contested in ದಳ ಸಿಂಬಲ್. ಮಂಜುನಾಥ್ ಹೇಳಿದ್ದಾರೆ ಪಾಪ ಅವರು, ಇಬ್ಬರು ಸೇರಿ ತೀರ್ಮಾನ ಮಾಡೋದು, ನನಗೇನು ಗೊತ್ತಿಲ್ಲ ಅಂತ. ಪಾಪ.
ಆಗ್ಬೋದು.
ವೋಚರ್ ಹಂಚುತ್ತಾ ಇದ್ದೀರಾ ಅಂತ ಸರ್.
ಹಾಂ,
ರಾಮನಗರದಲ್ಲಿ ಗಿಫ್ಟ್ ವೋಚರ್ ಹಂಚುತ್ತಾ ಇದ್ದಾರೆ ಅಂತ, ನೀವು ಗಿಫ್ಟ್ ವೋಚರ್ ಹಂಚುತ್ತಾ ಇದ್ದೀರಾ ಅಂತ ಜನಗೆ.
ಯಾವುದು? ನಾನು ಗಿಫ್ಟ್ ಹಂಚಿದ್ನೋ ಬಿಡ್ತಿದ್ನೋ, ನಾನು ಬಾಡೂಟ ಹಾಕ್ತಾ ಇದ್ದೀನೋ ಬಿಡ್ತೀನೋ, ನಾನು ಚಾಕ್ಲೇಟ್ ಕೊಡ್ತಾ ಇದ್ದೀನೋ ಬಿಡ್ತೀನೋ, ಹಾಂ, ಇವರೇನು ಮಾಡಲಿಲ್ವಾ?
ಮಂಡ್ಯದಲ್ಲಿ ಗೆಲ್ತಾರಂತ ಸರ್ ಕುಮಾರಸ್ವಾಮಿ.
ಪ್ರತಿ ಹಾಂ
ಮಂಡ್ಯದಲ್ಲಿ ಗೆಲ್ತಾರಂತ ಸರ್. ಸುಮಲತಾ ಮತ್ತೆ ಎಲ್ಲ ಬಿಜೆಪಿ ನಾಯಕರು ಒಂದಾಗಿರೋದ್ರಿಂದ ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಫರ್ ಮಾಡಿದ್ದಾರೆ ಸರ್ ಆಲ್ರೆಡಿ.
ಅಪ್ಪ ಆಯಿತು, ಆಲಿ ಬಿಡು.
ಸ್ವಾಮೀಜಿಯವ್ರಿಗೆ ಇರಲಿಲ್ಲ ನನಗೆ.
ಸೆಂಟ್ರಲ್ ಮಿನಿಸ್ಟ್ರು ಆಗಲಿ, ಇನ್ನು ಏನಾದ್ರು ದೊಡ್ಡ ದೊಡ್ಡದು ಅವಕಾಶ ಸಿಕ್ಕಿದ್ರು ಆಗಲಿ, ಒಳ್ಳೇದಾಗಲಿ. ನಾವೇನಾದ್ರು ವಿಶ್ ಮಾಡೋರು ನಾವು.
ಅಲ್ಲ ಸರ್, ಈಗಲೇ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ ಅಂತ ಹೇಳ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರಲ್ಲ ಸರ್.
ನಾನು ಹೇಳ್ತಾ ಇದ್ದೀನಿ ರೀ, ನೀವು ನನಗೆ ನಂಬರ್ ಕೇಳ್ತಾ ಇದ್ದೀರಾ.
ಹಾಂ sir.
All the four seats taken from the J D S, including his son in law, will be defeated. This is my firm opinion. ಹಾಂ,
ರಾಜ್ಯದಲ್ಲಿ ಸರ್, ಟೋಟಲಾಗಿ ಸರ್?
ಟೋಟಲ್ ಆಮೇಲೆ ಹೇಳ್ತೀನಿ. ಈಗ ನಾಲ್ಕು ಸೀಟ್ ಅಂತೂ ಯಾವ ಕಾರಣಕ್ಕೂ ಗೆಲ್ಲಕ್ಕೆ ಚಾನ್ಸೇ ಇಲ್ಲ. ಒಂದು ಹೇಳ್ತಾ ಇಲ್ಲ ನಾನು, ನಾಲ್ಕು ಸೀಟು ಮಂಡ್ಯ, ಹಾಸನ, ಬೆಂಗಳೂರು ರೂರಲ್, ಕೋಲಾರ, ನಾಲ್ಕು ಸೀಟು ಗೆಲ್ಲಕ್ಕೆ ಸಾಧ್ಯ.
ಕೋಲಾರ.
ನಮ್ಮದು ಅಂತ ಕ್ಲೈಮ್ ಮಾಡಿರೋ ಸೀಟ್. ಮಿಕ್ಕಿದ್ದು ಬಿ ಜೆ ಪಿದೆಲ್ಲ ಬಿಡಿ. ಈಗ ನೀವೆಲ್ಲ ಟಿ ವಿಲೆಲ್ಲ ತೋರಿಸ್ತಾ ಇರಲ್ಲ, ನಾಲ್ಕು ಸೀಟ್ ಬರ್ತವೆ, ಮೂರು ಸೀಟು. ಈಗ ಯಾಕೆ ಮಾತಾಡ್ತಾ ಇಲ್ಲ ನಾಲ್ಕು ಸೀಟು ಮೂರು ಸೀಟು? ಹಾಂ, ಯಾಕೆ ತಜ್ಞರೆಲ್ಲ ಮಾತಾಡ್ತಾ ಇಲ್ಲ?
ಕೊಡ್ರ ಮರೆ ಲೋಗ ಸುನಿ ಅನೇ ಆ ಲೋಗೋ ಇಸ್ಕೊಳ ಮರೆ.
ಇನ್ನು ರಿಪೇರಿಗಳೇ ನಡೀತಾ ಇದೆ, ಒಲೆ ಕೆಲಸನೇ ಮಾಡ್ತಾ ಇದ್ದೀರ.
ಯಾರು?
ಸರ್, ರಿಪೇರಿ ಅಷ್ಟು ಸುಲಭವಾಗಿ ಆಗ್ತಾವ ಅಂತ?
ಆಮೇಲೆ ನೀವು ಅಷ್ಟೇ ಟಿ ವಿಗಳೆಲ್ಲ ನೋಡ್ತಾ ಇದ್ದೀನಿ, ನೀವು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಮಾಡ್ತಾ ಇಲ್ಲ. You are not playing, I am telling you directly on record, level playing field ಆಗ್ತಾ ಇಲ್ಲ. ನಾನು ಭಾಳ ತಾಳ್ಮೆಯಿಂದ ಇದ್ದೀನಿ ಅಷ್ಟೇ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.